Gadag ಜಿಲ್ಲೆ ಮುಂಡರಗಿ ತಾಲೂಕಿನ ಸಿಂಗಟಾಲೂರು ಗ್ರಾಮದ ಎಸ್ಸಿ ಕಾಲೋನಿ ಮೂಲಕ ರಾಜಕಾಲುವೆಯ ಕಾಮಗಾರಿ ಪ್ರಗತಿಯಲ್ಲಿದೆ. ಕಾಮಗಾರಿ ಕುರಿತು ಸಾರ್ವಜನಿಕರು ಮಾಹಿತಿ ಕೇಳಿದ್ರೆ ಸಾರ್ವಜನಿಕರಿಗೆ ಪಂಚಾಯಿತಿ ಸಿಬ್ಬಂದಿ ಹೇಳೋದು ಮಾತ್ರ ಬೇಜವಾಬ್ದಾರಿ ಉತ್ತರ. ಯಾವುದೇ ಕಾಮಗಾರಿ ಆದೇಶ ಇಲ್ಲ, ಎಸ್ಟಿಮೇಟ್ ಇಲ್ಲ. ಈ ಹಿಂದೆ ಗ್ರಾಮದ ಅನೇಕ ಸಮಸ್ಯೆಗಳನ್ನ ಮನವಿ ಮಾಡಿದರೂ ಪ್ರತಿಕ್ರಿಯೆ ನೀಡದೆ ವರ್ಕ್ ಆರ್ಡರ್ ಇಲ್ಲದ ಕಾಮಗಾರಿ ಆರಂಭಿಸೋದು ಜನರಲ್ಲಿ ಅನುಮಾನ ಮೂಡಿಸಿದೆ. ಇದು ಗ್ರಾಮದ ಅಭಿವೃದ್ಧಿಗಲ್ಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರ ಅಭಿವೃದ್ಧಿಗಾಗಿ ಅಂತ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಸಿಂಗಟಾಲೂರು ಗ್ರಾಮದ ಎಸ್ಸಿ ಕಾಲೋನಿಯಿಂದ ಪ್ರಾಥಮಿಕ ಶಾಲೆ, ಸಂತೆ ಬಜಾರು ಹಾಗೂ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸುವ ರಸ್ತೆಯನ್ನು ನಿರ್ಮಿಸುವಂತೆ ಹಲವು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಸುಮಾರು 2 ವರ್ಷಗಳ ಹಿಂದೆ ನಿರ್ಮಿಸಿರ್ತಕ್ಕಂಥ ಶೌಚಾಲಯಗಳ ಬಿಲ್ ಮಾಡದೆ ಅಲಕ್ಷ್ಯ ವಹಿಸಿದ್ದನ್ನ ಪ್ರಶ್ನಿಸಿದ್ರೆ ಡೊಂಗಲ್ ಕಳೆದೇ ಇರೋದಾಗಿ ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆ. ಜನರು ಎಸ್ಸಿ ಕಾಲೋನಿಯಿಂದ ಶಾಲೆ, ಸಂತೆಯನ್ನು ಸಂಪರ್ಕಿಸುವ ರಸ್ತೆ ನಿರ್ಮಿಸುವವರೆಗೂ ಕಾಮಗಾರಿ ಮುಂದುವರಿಯದಂತೆ ತಡೆದು ಕಾಮಗಾರಿ ಸತ್ಯಾಸತ್ಯತೆ ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗೋಣಪ್ಪ ಹರಿಜನ, ಗಾಳೆಪ್ಪ ಪೂಜಾರ, ಕೋಟೆಪ್ಪ ಹರಿಜನ, ಲಕ್ಷ್ಮಣ ಅಂಗಡಿ, ಮಲ್ಲಪ್ಪ ಹರಿಜನ, ಫಕೀರೇಶ ಹರಿಜನ, ನಿಂಗರಾಜ ಹರಿಜನ, ಬಸವರಾಜ ಪೂಜಾರ, ನಾಗರಾಜ್ ಹರಿಜನ, ಸಂತೋಷ ದೊಡ್ಮನಿ ಹಾಗೂ ಗ್ರಾಮದ ಪ್ರಮುಖರು ಆಗ್ರಹಿಸಿದ್ದಾರೆ. Arjuna Hosamani, NKS TV4, Mundargi.
ಅದ ಯಾವಾಗ
ಕೆಲಸ ಸ್ಟಾರ್ಟ್ ಮಾಡಿದ್ರೆ ಯಾವಾಗ?
ಏ ಹೋಗಲ್ ಬಿಡ್ರಿ, ಅದ ಹಂಗ ಹೋಗಲ್ಲ, ಬ್ಲಾಕ್ ಐತಿ ಅಲ್ಲಿ, ಹೋಗಲ್ರಿ ಅದ, ಹೋಗಲ್ರಿ.
ಅಲ್ಲಿ ಬ್ಲಾಕ್ ಐತೆ ತಡ್ರಿ.
ಹಂಗ ಕಾಂಕ್ರೀಟ್ ಇರ್ತದ ಅಲ್ಲಿ ಮಟ್ಟ, ಕಾಂಕ್ರೀಟ್ ಐತಿ ಅದ.
ಕೆಲಸ ಸ್ಟಾರ್ಟ್ ಮಾಡ್ತಂದ್ರಲ್ಲ ಯಾವಾಗ ಅಧ್ಯಕ್ಷರ? ಈಗ ಕ್ರಿಯೋಜನ ಇರ್ಲಿ ಬಿಡ್ಲಿ, ಕೆಲಸ ಚಾಲೂ ಮಾಡಿಸ್ತಾರೆ ನೀವು ಯಾವಾಗ?
ಮಾಡ್ಸೋಣ. ಒಂದ್ 8 ದಿನ, ಒಂದ್ 8-10 ದಿನ ಟೈಮ್
8-10 ದಿನ, 18 ದಿನ ಅಂದ್ರೆ ದೊಡ್ಡ 18 ದಿನ
ಕೆಲಸ ಸ್ಟಾರ್ಟ್ ಮಾಡ್ಸೋಣ. ಮುಗಿಯಾಕ ಅದು ಕೆಲಸ ಸ್ಟಾರ್ಟ್ ಆಗಿಂದ ಮುಗಿಬೇಕು.
8 ದಿನ ಅಲ್ಲೋ. ಆಶ್ವಾಸನ ಸುಳ್ಳು ಆಗ್ಯಾವ, ಅದನ್ನ ಕೇಳಕತ್ತೀವಿ ನಾವು. ಆಶ್ವಾಸನ ಸುಳ್ಳು ಆಗತ್ತೇವು. ಸಕ್ಸಸ್ ಯಾವ ಆಗತ್ತಿಲ್ಲ, ನೀವು ಸಕ್ಸಸ್ ಯಾವ ಆಗತ್ತಿಲ್ಲ, ಸುಳ್ಳು ಆಶ್ವಾಸನ ಕೊಡಕತ್ತಿಲ್ಲ, ಅದನ್ನ ಬಿಡ್ರಿ.
ಏ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, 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 ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ. ನೀವು
ನಿಮ್ಮ ಹೊಲ ಬಿಡಿಸ್ಕೊಡ್ರಿ. ಮತ್ ಸರ್ವೆ ಪ್ರಕಾರ ಮಾಡ್ಬೇಕ ನ್ಯಾಯವಾಗಿ. ನೀನು ನಮ್ಮ ಪರವಾಗಿ ಬೇಡ, ಅವ್ರ ಪರವಾಗಿ ಬೇಡ, ನ್ಯಾಯವಾಗಾರ ಮಾಡ್ಬೇಕಾ?
ಅಧ್ಯಕ್ಷ ಅಲ್ರಿ, ಇದಕ್ಕಂತೂ ಎಸ್ಟಿಮೇಟ್ ಇಲ್ಲ ಈಗ. ಹಂಗಾದ್ರ ಎಸ್ಟಿಮೇಟ್ ಇಲ್ಲ, ಏನಿಲ್ಲ.
ಏನಿನ್ನ ನಾವು
ನಿಮ್ಮ ನಿರ್ಣಯ ಮೇಲೆ ನಾವು ಇದು ರಾಜಕಾಲುವೆ ಹೊಂಟೈತೆ.
ಹೌದೌದು,
ರಾಜಕಾಲುವೆ ಅಂದ್ರೆ ಇದಕ್ಕೆ ಏನು ಇದನ್ನ ಮಾಡಿಲ್ಲ ನಾವು,
ಅವಶ್ಯಕತೆ
ಎಸ್ಟಿಮೇಟ್ ಏನು ಯಾವ ಅನುದಾನನೂ ಇಲ್ಲ.
ಮಾಡಿಲ್ಲ ಆ ಥರದ್ದೇನಿಲ್ಲ. ಈಗ ಒಂದೊಂದು
ಪಂಚಾಯತಿಗೆ ಯಾವ ಟ್ಯಾಕ್ಸ್ ಬಂದಾಗ ಏನಾರು ಮಾಡಿ ತಗೊಳ್ಳೋಣ, ಮೊದ್ಲು ಕೆಲಸ ಮಾಡೋಣ. ಈಗ ಎಲ್ಲಿ ನೀರು
ಮನಿ ಕಳೆಯಲ್ಲ, ಯಾರು ಹೇಳ್ಯಾರ?
ಏ ಮನಿಗೆ ಬರಲ್ಲ.
ಅಲ್ರಿ ಬಗನ ಬಗನ ಹುಡ್ರು ಬಂದು ಎಸ್ಟಿಮೇಟ್ ಇಲ್ರಿ, ಹುಡ್ರು ಬಂದ್ ಬಿತ್ತಂದ್ರ ಸತ್ರ ಹುಡ್ರು ಹಿಂದ್ ಬಂದ್ ಬಿದ್ದ್ ಸತ್ರ ಅಧ್ಯಕ್ಷರ.
ಕಳ್ಸಲ್ಲ, ಅಲ್ಲಿ ಕಳ್ಸಂಗಿಲ್ಲ. ಇದು ನೀಟ್ ಕಳ್ಸಲ್ಲ ಬಿಡು, ಅವತ್ತು ಮಾಡೋಣ ಅಂತ ಮಾಡಿಲ್ಲ. ಮಾಡಿಲ್ಲ.
ಏನ್ ನಿರ್ಧಾರ ಮಾಡಿ? ಸತ್ತಿಂದ ಜೀವದಿಂದ ನಿರ್ಧಾರ ಮಾಡ್ರ ಪಂಚಾಯತಿ.
ಮತ್ತೆ ಸತ್ತಿಂದ ಮೇಲೆ ನಿರ್ಧಾರ ಆಗದ, ಸತ್ ಮೇಲೆ ಇನ್ಸೂರೆನ್ಸ್ ಬರೋದು, ಬದುಕಿದಾಗ ಇನ್ಸೂರೆನ್ಸ್ ಬರಲ್ಲ.
ಇದು ಇಲ್ಲ ಅಂದ್ರೆ ಬಂದ್ ಮಾಡ್ಬಿಡ್ರಿ, ಬೇಡ ಬೇಡ. ಅಲ್ಲಿ ಬೇಕಾದ್ರೆ ಅಲ್ಲೇ ಊರಾಗ ಕಳ್ಸ್ರಿ, ಗಟ್ರ ಮಾಡಿ ಮಾಡಿ.
ಊರಾಗ ಕಳ್ಸಂಗಿದ್ರೆ ಇಲ್ಲಿ ಯಾಕೆ ಬರ್ಬೇಕು? ಇಲ್ಲಿ ಊರ್ ಹೊರಗೆ ಬರೋದು.
ಇಲ್ಲ ಮತ್ತೆ ಇಲ್ಲ ಅಂದ್ರೆ ಮತ್ತೆ ಇಲ್ಲಿ ಯಾಕೆ ಬರೋಕ್ ಸುಮ್ನೆ? ಈಗ ನಾಳೆ ಬಗನ ಹಿಂದ ಈಗ ಮನೆ ಹರಿಕೆ ಹೊಡತನ ಬಗನ ಯಾರಿಲ್ಲ ಬಂದ್ ಬಿದ್ರ
ಊರಾಗ ಕಳ್ಸಕ್ ಬರಲ್ಲ, ಗಟ್ರ ಹೆಂಗ್ ಮನೆ ಹೋಗಲ್ಲ, ಏನ್ ಹೇಳಕತ್ತೈತಿ?
ಬರಲ್ಲ. ಮನೆ
ಕೆಲಸ ಮಠ ಇದಕ್ಕೆ ನಾವು ಒಪ್ಪಿಗೆ ಕೊಡೋದ ಸಾಧ್ಯತೆ ಇಲ್ಲ.
ಅಲ್ಲಿ ಯಾವ ಕೆಲಸ
ಎಲ್ಲಾ ಹುಡುಗರು ಒಪ್ಪಿಗೆ, ನನ್ನ ಒಪ್ಪಿಗೆನೂ ಅದ.
ಅಲ್ರಿ? ಯಾವ ಕೆಲಸ? ಕೆಲ್ಸ ಯಾವ್ದ?
ದಾರಿ ದಾರಿ ನಮ್ಮದು ಎಸ್ ಸಿ ದಾರಿನ 3 ವರ್ಷ ದರ್ಜಿ ಕೊಟ್ರಿ, 3 ವರ್ಷ ದರ್ಜಿ, 4 ವರ್ಷ ಆತ.
ಹಾ ಹಾ ಹಾ.
ಅದ್ ಏನು ಸ್ಪಂದನೆ ಮಾಡಿಲ್ಲ ಅವ್ರು, ಏನು ಸ್ಪಂದನೆ ಮಾಡಿಲ್ಲ ಅವ್ರು.
ಅಲ್ಲಿ ಈಗ ಇಲ್ಲಿ ಕೆಲಸ ಮಾಡ್ಸಾಕತ್ತೀವಿ, ಇದಕ್ಕೆ ಏನ್ರಿ ಎಸ್ಟಿಮೇಟ್ ಐತಿ? ಯಾರ ಸರ್ಕಾರದ
ಎಸ್ಟಿಮೇಟ್ ಏನಿಲ್ಲ. ಅವರು ಮೆಂಬರ್ಸ್ಗಳು ಬಾಯ್ ಮಾತಿನ ಮೇಲೆ ಮೆಂಬರ್ಸ್ಗಳು ಮಾಡಕತ್ತಾರ.
ಅದಕ್ಕೇನು ಯೋಜನೆ ಹಾಕ್ಯನ್ರಿ ಈ ವರ್ಷದ ಏನ್ರ ಕಾಮಗಾರಿ ಅಂತ?
ಏನ್ ಹಾಕಂದ್ರೆ ಗೊತ್ತಿಲ್ಲ ನಮಗೆ.
ಏನಿಲ್ಲ, ಹಂಗ ಒಗ್ಗಟ್ಟಿನ ಮೇಲೆ.
ಅವ್ರ ಬಾಯ್ ಮಾತಿನ ಮಾಡಕತ್ತಾರ.
ಹಾ ಹಾ ಹಾ.
ಅದು ನಮಗೆ ಇದು ಕೆಲಸ, ಅದು ಕೆಲಸ ಮಟ್ಟ ಬೇಡ ನಮಗೆ. ಗಿರಣಿಗೆ ಹೋಗೋಕು, ಮಕ್ಕಳು ಸಾಲಿಗೆ ಹೋಗೋದಕ್ಕೂ, ಒಂದು ಅಂಗಡಿಗೆ ಹೋಗೋಕು ಬಹಳ ಕಡಿಮೆ ಐತಿ. ಆ ದಾರಿಯಾಗಿಂದ ಇದನ್ನ ಚಾಲೂ ಮಾಡ್ಸಕ್ ಅನುಮತಿ ಕೊಡ್ತೀವಿ, ಅಲ್ಲಿ ಮಟ್ಟ ಕೊಡಂಗಿಲ್ಲ.